ಅಖಂಡ ಭಾರತ. ಆಧುನಿಕ ದೇಶಗಳು. ಅಧ್ಯಾಯ ಒಂದು. ವಿಶ್ವದ ದೊಡ್ಡಣ್ಣ ಅಮೆರಿಕ. ಒಂದು. ಅಮೆರಿಕಾದ ಇತಿಹಾಸ. ಅಮೆರಿಕಾದ ಇತಿಹಾಸ ಬಹಳಷ್ಟು ಹಳ್ಳಿಗೊಳ್ಳುವ, ಪ್ರಾಮಾಣಿಕ ಶೋಧನೆಯಿಂದ ತುಂಬಿದ ಮತ್ತು ಬದಲಾವಣೆಗಳಿಂದ ತುಂಬಿದ ಅಧ್ಯಾಯಗಳಿರುತ್ತದೆ. ಅಮೆರಿಕಾದ ಇತಿಹಾಸವು ವಿಶಾಲವಾದ ವಿಷಯವಲ್ಲದೆ, ಇದು ಕ್ರಿಸ್ಟೋಫರ್ ಕೊಲಂಬಸ್ ಅಮೆರಿಕನ್ ಖಂಡವನ್ನು ಒಂದು ಸಾವಿರದ ನಾನೂರ ತೊಂಬತ್ತೆರಡರಲ್ಲಿ ಕಂಡುಕೊಂಡ ಸಮಯದಿಂದ ಪ್ರಾರಂಭವಾಗಿ ಇಂದಿನ ಆಧುನಿಕ ಕಾಲದವರೆಗೆ ವಿಸ್ತಾರವಾಗುತ್ತದೆ. ಮುಖ್ಯ ಘಟನೆಗಳು. ಒಂದು. ಆದಿಮ ಜನಾಂಗಗಳು. ಅಮೆರಿಕಾದ ಇತಿಹಾಸವು ಅನೇಕ ಸಾವಿರ ವರ್ಷಗಳ ಹಿಂದೆ ನೆಟಿವ್ ಅಮೆರಿಕನ್ ಎಂಬ ಸ್ಥಳೀಯ ಜನಾಂಗಗಳಿಂದ ಆರಂಭವಾಯಿತು. ಇವರಲ್ಲಿ ಇಂಕಾ, ಅಜ್ಟೆಕ್ ಮತ್ತು ಮೈನ್ ಯುಗದ ಸಾಂಸ್ಕೃತಿಕ ಸಮುದಾಯಗಳು ಕೂಡ ಸೇರಿವೆ. ಎರಡು. ಯುರೋಪಿಯನ್ ಕಾಲೋನಿಯಲಿಸಂ. ಹದಿನೈದನೇ ಶತಮಾನದ ನಂತರ ಸ್ಪೇನ್, ಫ್ರಾನ್ಸ್ ಮತ್ತು ಇಂಗ್ಲೆಂಡ್ ಮುಂತಾದ ಯುರೋಪಿಯನ್ ದೇಶಗಳು ಅಮೆರಿಕಾದಲ್ಲಿ ಕಾಲೋನಿಗಳನ್ನು ಸ್ಥಾಪಿಸಲು ಪ್ರಾರಂಭಿಸಿತು. ಒಂದು ಸಾವಿರದ ಏಳುನೂರ ಎಪ್ಪತ್ತಾರರಲ್ಲಿ ಅಮೆರಿಕಾದ ಹದಿಮೂರು ಕಾಲೋನಿಗಳು ಬ್ರಿಟಿಷ್ ಆಡಳಿತದಿಂದ ಸ್ವಾತಂತ್ರ್ಯ ಘೋಷಿಸಿತು. ಮೂರು. ಅಮೆರಿಕದ ಸ್ವಾತಂತ್ರ್ಯ. ಒಂದು ಸಾವಿರದ ಏಳುನೂರ ಎಪ್ಪತ್ತಾರರ ಜುಲೈ ನಾಲ್ಕರಂದು ಅಮೆರಿಕಾದ ಕಾಲೋನಿಗಳು ಸ್ವಾತಂತ್ರ್ಯ ಪ್ರಕಟಣೆ, ಡೆಕ್ಲರೇಷನ್ ಆಫ್ ಇಂಡಿಪೆಂಡೆನ್ಸ್ ಮೂಲಕ ಬ್ರಿಟಿಷರಿಂದ ಸ್ವತಂತ್ರವಾದವು. ಈ ಪ್ರಕ್ರಿಯೆ ಒಂದು ತೀವ್ರವಾದ ಯುದ್ಧಕ್ಕೆ, ಅಮೆರಿಕಾದ ಕ್ರಾಂತಿಕಾರಿ ಯುದ್ಧ, ದಾರಿ ಹೊದಿತು. ಒಂದು ಸಾವಿರದ ಏಳುನೂರ ಎಂಬತ್ಮೂರರಲ್ಲಿ ಅಮೆರಿಕ ಬ್ರಿಟಿಷರಿಂದ ಸ್ವತಂತ್ರ ರಾಷ್ಟ್ರವಾಯಿತು. ನಾಲ್ಕು. ಅಮೆರಿಕಾದ ನಾಗರಿಕ ಯುದ್ಧ, ಸಿವಿಲ್ ವಾರ್. ಒಂದು ಸಾವಿರದ ಎಂಟುನೂರ ಅರವತ್ತೊಂದರಿಂದ ಒಂದು ಸಾವಿರದ ಎಂಟುನೂರ ಅರವತ್ತೈದರವರೆಗೆ ಅಮೆರಿಕಾದಲ್ಲಿ ಘೋರ ನಾಗರಿಕ ಯುದ್ಧ ನಡೆದಿತ್ತು. ಈ ಯುದ್ಧವು ದಕ್ಷಿಣ ರಾಜ್ಯಗಳು ಮತ್ತು ಉತ್ತರ ರಾಜ್ಯಗಳ ನಡುವೆ ನಡೆದಿದ್ದು, ಮುಖ್ಯವಾಗಿ ದಾಸ್ಯವಿರೋಧಿತ ಭಿನ್ನಮತದಿಂದ ಪ್ರೇರಿತವಾಗಿತ್ತು. ಯುದ್ಧದ ನಂತರ ದಾಸ್ಯವು ಅಮೆರಿಕಾದಲ್ಲಿ ಕಾನೂನಾತ್ಮಕವಾಗಿ ರದ್ದಾಯಿತು. ಐದು. ವಿಶ್ವಯುದ್ಧಗಳು. ಅಮೆರಿಕ ಪ್ರಥಮ ಮತ್ತು ದ್ವಿತೀಯ ವಿಶ್ವಯುದ್ಧಗಳಲ್ಲಿ ಭಾಗವಹಿಸಿತು. ಇದರಿಂದ ಅಮೆರಿಕ ಪ್ರಪಂಚದ ಶಕ್ತಿಯಾಗಿ ಬೆಳೆದಿತು. ದ್ವಿತೀಯ ವಿಶ್ವಯುದ್ಧದ ನಂತರ ಅಮೆರಿಕ ಮತ್ತು ಸೋವಿಯತ್ ಯೂನಿಯನ್ ನಡುವಿನ ಶೀತಲ ಯುದ್ಧ, ಕೋಲ್ಡ್ ವಾರ್ ಪ್ರಾರಂಭವಾಯಿತು. ಆರು. ಆಧುನಿಕ ಅಮೆರಿಕ. ಇಪ್ಪತ್ತನೇ ಶತಮಾನದ ಮಧ್ಯಭಾಗದಿಂದ ಅಮೆರಿಕ ಜಾಗತಿಕ ಆರ್ಥಿಕ, ಸಾಂಸ್ಕೃತಿಕ ಮತ್ತು ರಾಜಕೀಯ ಕೇಂದ್ರವಾಯಿತು. ನಾಗರಿಕ ಹಕ್ಕುಗಳ ಚಲನೆಯನ್ನು, ಸಿವಿಲ್ ರೈಟ್ಸ್ ಮೂವ್ಮೆಂಟ್, ಮುನ್ನಡೆಸಿ ಅಮೆರಿಕ ದೇಶವು ಸಮಾನತೆಯ ಮತ್ತು ನ್ಯಾಯದ ಬಾಗೆಯತ್ತ ತನ್ನ ಪ್ರಯತ್ನಗಳನ್ನು ಮುಂದುವರಿಸುತ್ತಿದೆ. ಅಮೆರಿಕದ ಇತಿಹಾಸವು ಸಾಕಷ್ಟು ಘಟನೆಗಳಿಂದ ಕೂಡಿದಂತಿದೆ ಮತ್ತು ಇದು ವಿಶ್ವ ಇತಿಹಾಸದಲ್ಲಿ ಮಹತ್ವದ ಪಾತ್ರವನ್ನು ವಹಿಸಿದೆ. ಎರಡು. ಅಮೆರಿಕಾದ ಸ್ವತಂತ್ರ್ಯ ಹೋರಾಟಗಾರರು. ಅಮೆರಿಕಾದ ಸ್ವಾತಂತ್ರ್ಯದ ಹೋರಾಟಕ್ಕೆ ಪ್ರಮುಖ ಪಾತ್ರ ವಹಿಸಿದ ಸ್ವಾತಂತ್ರ್ಯ ಹೋರಾಟಗಾರರು, ಫ್ರೀಡಂ ಫೈಟರ್ಸ್, ಅಮೆರಿಕಾದ ಇತಿಹಾಸದಲ್ಲಿ ಮಹತ್ವದ ಸ್ಥಾನವನ್ನು ಹೊಂದಿದ್ದಾರೆ. ಅವರು ಹದಿನೆಂಟನೇ ಶತಮಾನದಲ್ಲಿ ಬ್ರಿಟಿಷ್ ಸಾಮ್ರಾಜ್ಯದ ವಿರುದ್ಧ ಅಮೆರಿಕಾದ ಹದಿಮೂರು ಕಾಲೋನಿಗಳ ಸ್ವಾತಂತ್ರ್ಯಕ್ಕಾಗಿ ಹೋರಾಟ ನಡೆಸಿದ್ದರು. ಈ ಹೋರಾಟಗಾರರು ಅಮೆರಿಕಾದ ಸ್ವಾತಂತ್ರ್ಯ, ಇಂಡಿಪೆಂಡೆನ್ಸ್ the ಘೋಷಣೆ, ನಾಡಿನ ಸ್ಥಾಪನೆ ಮತ್ತು ಶಾಶ್ವತವಾಗಿ ಬ್ರಿಟಿಷರಿಂದ ಮುಕ್ತಗೊಳಿಸಲು ತಮ್ಮ ಜೀವನವನ್ನು ಅರ್ಪಿಸಿದರು.
ಕೆಲವು ಪ್ರಮುಖ ಸ್ವಾತಂತ್ರ್ಯ ಹೋರಾಟಗಾರರು. ಒಂದು. ಜಾರ್ಜ್ ವಾಷಿಂಗ್ಟನ್ ಜಾರ್ಜ್ ವಾಷಿಂಗ್ಟನ್ ಅಮೆರಿಕಾದ ಮೊದಲ ಅಧ್ಯಕ್ಷ ಹಾಗೂ ಅಮೆರಿಕಾದ ಕ್ರಾಂತಿಕಾರಿ ಯುದ್ಧದ ಮುಖ್ಯ ಸೇನಾಪತಿ. ಅವರು ಬ್ರಿಟಿಷ್ ಸೇನೆಯ ವಿರುದ್ಧ ಅಮೆರಿಕಾದ ಕ್ರಾಂತಿಕಾರಿಗಳನ್ನು ಯಶಸ್ವಿಯಾಗಿ ಮುನ್ನಡೆಸಿದವರು. ಎರಡು. ಥಾಮಸ್ ಜೆಫರ್ಸನ್ ಥಾಮಸ್ ಜೆಫರ್ಸನ್ ಅಮೆರಿಕಾದ ಮೂರನೇ ಅಧ್ಯಕ್ಷ ಮತ್ತು ಸ್ವಾತಂತ್ರ್ಯ ಪ್ರಕಟಣೆಯ ಡೆಕ್ಲರೇಷನ್ ಆಫ್ ಇಂಡಿಪೆಂಡೆನ್ಸ್ ಪ್ರಧಾನ ಲೇಖಕ. ಅವರ ಬರಹಗಳು ಮತ್ತು ತತ್ವಶಾಸ್ತ್ರಗಳು ಅಮೆರಿಕಾದ ಸ್ವಾತಂತ್ರ್ಯಕ್ಕಾಗಿ ಭಾರೀ ಪ್ರೇರಣೆ ನೀಡಿದವು. ಮೂರು. ಬೆಂಜಮಿನ್ ಫ್ರಾಂಕ್ಲಿನ್ ಬೆಂಜಮಿನ್ ಫ್ರಾಂಕ್ಲಿನ್ ಅವರು ವೈಜ್ಞಾನಿಕ ಆವಿಷ್ಕಾರಕಾರ, ಕಟುವಾದ ತತ್ವಶಾಸ್ತ್ರಜ್ಞ ಮತ್ತು ರಾಜತಂತ್ರಜ್ಞ. ಅವರು ಅಮೆರಿಕಾದ ಸ್ವಾತಂತ್ರ್ಯದ ಹೋರಾಟದಲ್ಲಿ ಕೌಶಲ್ಯಮಯ ರಾಜತಾಂತ್ರಿಕ ನೆರವನ್ನು ಒದಗಿಸಿದ್ದರು ಮತ್ತು ಫ್ರಾನ್ಸ್ ದೇಶದ ಬೆಂಬಲವನ್ನು ಪಡೆದರು. ಇದು ಅಮೆರಿಕಾದ ಗೆಲುವಿಗೆ ಪ್ರಮುಖ ಕಾರಣವಾಯಿತು. ನಾಲ್ಕು. ಜಾನ್ ಅಡಮ್ಸ್ ಜಾನ್ ಆಡಮ್ಸ್ ಅಮೆರಿಕಾದ ಎರಡನೇ ಅಧ್ಯಕ್ಷ ಮತ್ತು ಸ್ವಾತಂತ್ರ್ಯ ಹೋರಾಟದ ಪ್ರಮುಖ ನಾಯಕ. ಅವರು ಬ್ರಿಟಿಷ್ ವಿರುದ್ಧ ರಾಜಕೀಯ ಮತ್ತು ಕಾನೂನು ಹೋರಾಟವನ್ನು ನಡೆಸಿದರು. ಐದು. ಅಲೆಕ್ಸಾಂಡರ್ ಹ್ಯಾಮಿಲ್ಟನ್ ಅಲೆಕ್ಸಾಂಡರ್ ಹ್ಯಾಮಿಲ್ಟನ್ ಅಮೆರಿಕಾದ ಮೊದಲ ಖಜಾಂಚಿ, ಸೆಕ್ರೆಟರಿ ಆಫ್ the treasury ಮತ್ತು ಕ್ರಾಂತಿಕಾರಿ ಯುದ್ಧದ ಪ್ರಮುಖ ಸೇನಾಪತಿ. ಅವರ ಆರ್ಥಿಕ ನೀತಿಗಳು ಮತ್ತು ಸರ್ಕಾರದ ಸ್ಥಾಪನೆಯ ಕೊಡುಗೆ ಅಮೆರಿಕಾದ ಅಭಿವೃದ್ಧಿಯಲ್ಲಿ ಪ್ರಮುಖವಾಗಿದೆ. ಇವರು ಅಮೆರಿಕಾದ ಸ್ವಾತಂತ್ರ್ಯ ಹೋರಾಟದಲ್ಲಿ ತಮ್ಮ ಮಹತ್ವದ ಪಾತ್ರವನ್ನು ನಿಭಾಯಿಸಿ, ಅಮೆರಿಕಾದ ಮೊದಲ ಸರಕಾರವನ್ನು ಸ್ಥಾಪಿಸುವಲ್ಲಿ ಸಹ ಸಹಕರಿಸಿದ್ದರು. ಅವರ ತ್ಯಾಗ ಮತ್ತು ಬುದ್ಧಿವಂತಿಕೆ ಅಮೆರಿಕಾದ ಸ್ವಾತಂತ್ರ್ಯದ ಮೂಲಸ್ತಂಭಗಳಾಗಿ ಉಳಿದಿವೆ. ಮೂರು. ಅಮೆರಿಕಾದ ಸಂವಿಧಾನ. ಅಮೆರಿಕಾದ ಸಂವಿಧಾನ, Constitution of the United States, ಅಮೆರಿಕಾದ ಸುಸ್ಥಿರ ಪ್ರಜಾಪ್ರಭುತ್ವದ ಮೂಲಭೂತ ಕಾನೂನು ಮತ್ತು ಆಧಾರಶಿಲೆಯಾಗಿದೆ. ಒಂದು ಸಾವಿರದ ಏಳುನೂರ ಎಂಬತ್ತೇಳರ ಸೆಪ್ಟೆಂಬರ್ ಹದಿನೇಳರಂದು ಫಿಲಡೆಲ್ಫಿಯಾದಲ್ಲಿ ನಡೆದ ಸಂವಿಧಾನ ಸಭೆಯಲ್ಲಿ ಈ ಸಂವಿಧಾನ ರಚನೆಗೊಂಡಿತು ಮತ್ತು ಒಂದು ಸಾವಿರದ ಏಳುನೂರ ಎಂಬತ್ತೊಂಬತ್ತರಲ್ಲಿ ಜಾರಿಗೆ ಬಂದಿತು. ಇದು ಜಗತ್ತಿನ ಪ್ರಾಚೀನ ಲಿಖಿತ ಸಂವಿಧಾನಗಳಲ್ಲಿ ಒಂದಾಗಿದೆ. ಅಮೆರಿಕಾದ ಸಂವಿಧಾನದ ಪ್ರಮುಖ ಅಂಶಗಳು. ಒಂದು. ಪ್ರಸ್ತಾವನೆ, ಪ್ರಿಯಾಂಬಲ್. ಅಮೆರಿಕಾದ ಸಂವಿಧಾನದ ಪ್ರಸ್ತಾವನೆ ವಿ the people ಪ್ರಜಾಪ್ರಭುತ್ವದ ಮೂಲತತ್ವವನ್ನು ಪ್ರತಿಪಾದಿಸುತ್ತದೆ. ಇದು ಜನಸಾಮಾನ್ಯರ ಸ್ವಾತಂತ್ರ್ಯ ಮತ್ತು ಸಮಾನತೆಯ ಪ್ರಾಮುಖ್ಯತೆಯನ್ನು ಹೊರಹಾಕುತ್ತದೆ. ಎರಡು. ಮೂಲಭೂತ ಹಕ್ಕುಗಳು, ಬಿಲ್ ಆಫ್ ರೈಟ್ಸ್. ಒಂದು ಸಾವಿರದ ಏಳುನೂರ ತೊಂಬತ್ತೊಂದರಲ್ಲಿ ಸಂವಿಧಾನದ ಮೊದಲ ಹತ್ತು ತಿದ್ದುಪಡಿಗಳಾಗಿ Bill of Rights Bill of Rights ಜಾರಿಗೆ ಬಂದವು. ಇದು ನಾಗರಿಕರ ಮೂಲಭೂತ ಹಕ್ಕುಗಳನ್ನು ಮತ್ತು ಸ್ವಾತಂತ್ರ್ಯವನ್ನು ಖಾತರಿಪಡಿಸುತ್ತದೆ. ಉದಾಹರಣೆಗೆ, ಮತ ಸ್ವಾತಂತ್ರ್ಯ, ಮಾತು, ಧರ್ಮ ಮತ್ತು ಮಾಧ್ಯಮದ ಸ್ವಾತಂತ್ರ್ಯಗಳನ್ನು ಒಳಗೊಂಡಿದೆ. ಮೂರು. ಸಂವಿಧಾನದ ವಿಭಾಗಗಳು, ಸೆಪರೇಷನ್ ಆಫ್ ಪವರ್ಸ್. ಅಮೆರಿಕಾದ ಸರ್ಕಾರವನ್ನು ಮೂರು ಮುಖ್ಯ ಶಾಖೆಗಳಾದ ಕಾರ್ಯನಿರ್ವಹಣಾ ಎಕ್ಸೆಕ್ಯೂಟಿವ್, ವಿಧಾನಮಂಡಲ ಲೆಜಿಸ್ಲೇಟಿವ್ ಮತ್ತು ನ್ಯಾಯಾಂಗ ಜ್ಯುಡಿಷಿಯಲ್ ಎಂದು ವಿಭಜಿಸಲಾಗಿದೆ.
ಈ ಪ್ರತ್ಯೇಕ ಶಾಖೆಗಳು ಪರಸ್ಪರವುಗಳ ಮೇಲೆ ನಿರೀಕ್ಷಣೆಯನ್ನು ಮತ್ತು ನಿರ್ಬಂಧವನ್ನು ತರುವ ಕಾರ್ಯಗಳನ್ನು ನಿರ್ವಹಿಸುತ್ತವೆ. ನಾಲ್ಕು. ಸಂಶೋಧನೆ, ಅಮೆಂಡ್ಮೆಂಟ್ಸ್. ಅಮೆರಿಕಾದ ಸಂವಿಧಾನವನ್ನು ಬದಲಾಯಿಸಲು ಮತ್ತು ತಿದ್ದುಪಡಿ ಮಾಡಲು ಅವಕಾಶವಿದೆ. ಇದುವರೆಗೆ ಇಪ್ಪತ್ತೇಳು ತಿದ್ದುಪಡಿಗಳು, ಅಮೆಂಡ್ಮೆಂಟ್ಸ್ ಜಾರಿಗೊಂಡಿವೆ. ಈ ತಿದ್ದುಪಡಿಗಳು ದೇಶದ ಅವಶ್ಯಕತೆಗಳಿಗೆ ತಕ್ಕಂತೆ ಸಂವಿಧಾನದ ತತ್ವಗಳನ್ನು ಹೊಂದಿಕೊಳ್ಳಲು ಸಹಾಯ ಮಾಡಿವೆ. ಐದು. ಫೆಡರಲಿಸಂ, ಫೆಡರಲಿಸಂ. ಸಂವಿಧಾನವು ಫೆಡರಲ್ ಸರ್ಕಾರ ಮತ್ತು ರಾಜ್ಯಗಳ ನಡುವಿನ ಅಧಿಕಾರವನ್ನು ಹಂಚಿಕೊಳ್ಳುತ್ತದೆ. ಫೆಡರಲ್ ಸರ್ಕಾರವು ರಾಷ್ಟ್ರದ ಮಟ್ಟದ ವಿಷಯಗಳನ್ನು ನಿರ್ವಹಿಸುತ್ತರೆ, ರಾಜ್ಯಗಳು ತಮ್ಮದೇ ಆದ ವಿಶಿಷ್ಟ ಕಾನೂನು ಮತ್ತು ನೀತಿಗಳನ್ನು ಹೊಂದಿರುತ್ತವೆ. ಅಮೆರಿಕಾದ ಸಂವಿಧಾನದ ಮಹತ್ವ. ಅಮೆರಿಕಾದ ಸಂವಿಧಾನವು ಜಗತ್ತಿನ ಇತರ ದೇಶಗಳಿಗೆ ಮಾದರಿಯಾಗಿದೆ. ಪ್ರಜಾಪ್ರಭುತ್ವ, ಸ್ವಾತಂತ್ರ್ಯ ಮತ್ತು ಸಮಾನತೆಯ ತತ್ವಗಳನ್ನು ಪ್ರತಿಪಾದಿಸುವುದರೊಂದಿಗೆ ಇದು ಜನರ ಹಕ್ಕುಗಳನ್ನು ರಕ್ಷಿಸುತ್ತದೆ. ಇದೇ ಸಂವಿಧಾನ ಅಮೆರಿಕಾದ ಆಡಳಿತ ವ್ಯವಸ್ಥೆಯನ್ನು ಶಕ್ತಿಮತ್ತಾಗಿ, ಆದರೆ ನಿಯಂತ್ರಿತವಾಗಿ ಕಾಯುವ ಕಾರ್ಯವನ್ನು ಮಾಡುತ್ತದೆ. ಸಮಾಜದ ಬದಲಾವಣೆಗಳಿಗೆ ಅನುಗುಣವಾಗಿ ಅಮೆರಿಕಾದ ಸಂವಿಧಾನವು ತನ್ನ ತತ್ವಗಳಲ್ಲಿ ಸ್ಥಿರವಾಗಿ ಉಳಿದಿದ್ದು, ಜನರ ಸುಖ ಸಮೃದ್ಧಿಗಳನ್ನು ಕಾಯುವಲ್ಲಿ ಯಶಸ್ವಿಯಾಗಿದೆ.